ಕೈ ಮಾಡಿಸಿದ್ಮೇಲೆ ಮತ್ತೆ ಫ್ರೆಂಚಿಂಗ್ ಮಾಡಿಸಿದ್ಮೇಲೆ ಆ ಹುಷಿಯಾಗ ನಿಂತು ಬಿಡುತ್ತೆ ಪೂರ್ತಿ ಒಂದು ಹಳ್ಳನು ಡ್ರಾಪ್ ಆಗಿದ್ ನೋಡ್ಲಿಲ್ಲ ಹಳ್ಳೆ ಡ್ರಾಪ್ ಆಗಿಲ್ಲ ಸಾಯಿ ಒಡ ಸಾಯಿ ಒಡಕೆ ಯಾವುದೂ ಇಲ್ಲ ಹೋದ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗ್ ಬಂದ್ ಚೀಲ ತುಂಬಿದ್ವಿ ಹೋದ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ತುಂಬಿದ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆಜಿ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆಜಿ ಚೀಲ ಐತಿ ಗಿಡದಲ್ಲಿ ಎಷ್ಟು ಮನೆಗಳು ಬಂದಿದೆ ಏಳರಿಂದ ಎಂಟರವರೆಗೆ ಬಂದ್ ಎಂಟ್ರವರೆಗೆ ಬಂದ್ ಎಂಟರವರೆಗೆ ಎಣ್ಣಿಸಿದ್ ನಾನು ಅದೇ ಯಾ ಯಾಚು ಕಡಿಮೆ ಮಿನಿಮಮ್ ಅಂತ ನಾಕೈದ್ಕಂತೋಕೆ ಇಲ್ಲ ರೈತ ಬಂದವರೇ ನನ್ನ ಹೆಸರು ಮಾರುತಿ ಅಂತ ಹೇಳಿ ದಾವಣಗೆರೆಯಿಂದ ಬಂದಿರೋದು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಲ್ಲಿ ಒಬ್ಬರನ್ನ ರೈತರನ್ನ ಸಂದರ್ಶನ ಮಾಡಕ್ ಬಂದಿದೀವಿ ಸರ್ ನಮಸ್ತೆ ನಮಸ್ಕಾರ ಸರ್ ಯಾವ ಊರು ಯಾವ ಡಿಸ್ಟಿಕ್ ಬರುತ್ತೆ ನಮ್ದು ಬೂದಿಹಳ್ಳಿ ಚಳಕೆರೆ ತಾಲೂಕು ಚಿತ್ರದುರ್ಗ ಡಿಸ್ಟಿಕ್ಸ್ ನಮ್ಗೆ ಈಗ ಕೆರಾನ್ ಅನ್ನ ನೀವು ಬಳಕೆ ಮಾಡ್ತೀವಿ ಸತತ ಈ ಒಂದು ವರ್ಷದ ಬಳಕೆ ಮಾಡ್ತೀವಿ ನಿಮ್ಗೆ ಏನೇನು ಅನುಭವ ಬಂದಿದೆ ಈಗ ಸರ್ ಸ್ಪ್ರೇ ಮಾಡಿದಾಗ್ಲಿದ್ದ ಈ ಗರಿ ಐತಲ್ಲ ಅದೆಲ್ಲ ಸುಮ್ಮನೆ ಕೆಂಪು ಆಗ್ಬಿಟ್ಟಿತ್ತಲ್ಲ ಮತ್ತೆ ಪರೆ ಕಟ್ಟಿತ್ತು ಬ್ಲಾಕ್ ವೈರಸ್ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿದೆ ಸರ್ ಚೆನ್ನಾಗಾಯ್ತು ಈಗ ಇಳುವರಿ ಯಾವ ರೀತಿ ಬಂದಿದೆ ಇಳುವರಿ ಹೋದ್ ಸಲಕ್ಕಿನ್ನ ನಮ್ದು ಫಸ್ಟ್ ಕ್ರಾಪ್ಕಿನ್ ಫ್ರೈ ಮಾಡಿದ್ಮೇಲೆ ಚೆನ್ನಾಗಿ ಬಂದ್ ಸರ್ ತೂಕ ಚೆನ್ನಾಗಿ ಬಂದತ್ತೆ ಇಳುವರಿನೂ ಚೆನ್ನಾಗಿ ಬಂದತ್ತೆ ಏಳರಿಂದ ಎಂಟು ಗೊನೆ ತಕ ಬಂದ್ ಹ್ಮ್ ಹ್ಮ್ ಒಂದ್ ಗಿಡದಲ್ಲಿ ಏಳರಿಂದ ಹ್ಮ್ ಹ್ಮ್ ಈಗ ಎಷ್ಟು ಟೈಮ್ ಟ್ರಂಚಿಂಗ್ ಮಾಡಿದ್ರೆ ಎಷ್ಟು ಟೈಮ್ ಎರಡು ಸಲ ಟ್ರಂಚಿಂಗ್ ಮಾಡಿದ್ವಿ ಎರಡು ಸಾಲ ಸ್ಪ್ರೇ ಮಾಡಿದ್ವಿ ಎರಡು ಟೈಮ್ ಎರಡು ಟೈಮ್ ಸ್ಪ್ರೇ ಮಾಡಿ

ಕ್ವಿಂಟಲ್ ಆಗಿದೆ ಮೂವತ್ ಕ್ವಿಂಟಲ್ ಕ್ವಿಂಟಲ್ ಆಗಿದೆ ಎಷ್ಟಿದೆ ತೋಟ ನಿಮ್ದು ಟೋಟಲ್ ಇದು ಎರಡು ಎಕರೆ ಬರುತ್ತೆ ಐದ್ ವರ್ಷದ ಮೇಲೆ ಮತ್ತೆ ಫ್ರೆಂಚಿಂಗ್ ಮಾಡಿಸಿದ್ಮೇಲೆ ಹುಷಿ ಹೋಗೋದ್ರಲ್ಲಿ ನಿಂತು ಬಿಡುತ್ತೆ ತೋರ್ತಿ ಒಂದು ಹಳ್ಳಿ ಆಗಿಲ್ಲ ಹಳ್ಳೆ ಡ್ರಾಪ್ ಆಗಿಲ್ಲ ಸಾಯಿ ಒಡಕೆ ಸಾಯಿ ಒಡಕೆ ಯಾವುದೇ ಇಲ್ಲ ಹೋದ್ ವರ್ಷ ನೋಡ್ಕೊಂಡ್ರೆ ಬಹಳ ಚೆನ್ನಾಗಿ ಬಂದ್ ಇಂತ ಏರಿಯಾ ಅಂತ ಟೆಂಪರೇಚರ್ ಐ ಟೆಂಪರೇಚರ್ ಇರ್ತಕ್ಕಂಥ ಚಳಿಗಿಳಿ ಭಾಗದಲ್ಲಿ ಹಳ್ಳಿ ಡ್ರಾಪಿಂಗ್ ಆಗಿಲ್ಲ ಹಳ್ಳಿಂಗ್ ಆಗಿ ಹೋದ ವರ್ಷಕ್ಕಿಂತ ಈ ವರ್ಷ ಇಳುವರಿ ತೂಕ ಜಾಸ್ತಿ ಆಗಿದೆ ಕಾಣಿಸ್ತೈತಿ ಚೀಲ ತುಂಬಿದ್ರೆ ಹೋದ ವರ್ಷ ಚೀಲ ತುಂಬಿದ್ವಿ ಈ ವರ್ಷ ಚೀಲ ತುಂಬ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆಜಿ ಸುಸ್ತು ಈ ಸಲ ಎಂಬತ್ತರ ಮೇಲೆ ಚೀಲ ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆಜಿ ಎಂಬತ್ತು ತೊಂಬತ್ತು ಚೀಲ ಐತಿ ನಿಮ್ಗೆ ತೂಕ ಚೆನ್ನಾಗಿ ನಮ್ ಕೆರನ್ ಪ್ರೊಡಕ್ಟ್ ಇಷ್ಟ ಆಗಿದೆ ಬಹಳ ಚೆನ್ನಾಗಿ ಇಷ್ಟ ಆಯ್ತು ಮೈಸೂರು ಚಲ ಬಾಳ ಇತ್ತು ಗರಿ ಸುಮ್ನೆ ಅಂಟು ಸುಮ್ನೆ ಜಿಡಿ ಬ್ಲಾಕ್ ವೈರಸ್ ಬಾಳ ಆಗಿ ಬಿಟ್ಟಿತ್ತು ಒಂದ್ ಕೆರಡ್ ಸತ್ಯ ಮಾಡಿರೋ ಸ್ಪ್ರೇ ಎರಡ್ ಸಲ ಟ್ರೆಂಚಿಂಗ್ ಎರಡ್ ಸಲ ಮಾಡಿ ಚಾ ಇಷ್ಟೇ ಇಲ್ಲ ಫರ್ಟಿಲೈಸರ್ ಕೊಟ್ಟಿದ್ರ ಒಂದೇ ಒಂದೇ ಕೊಡ್ತೀರಿ ಕೊಟ್ಟಿಗೆ ಗೊಬ್ಬರ ಐತೆ ಗೊಬ್ಬರ ಗೊಬ್ಬರ ಐತೆ ಕುರಿ ಗೊಬ್ಬರನೇ ಐತೆ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ರಾಸಾಯನ ಒನ್ ಕೆಲ ಎರಡ್ ಸತಿ ಕೊಟ್ಟರೆ ಎರಡು ಸಲ ಸ್ಪ್ರೇ ಕೊಟ್ಟರೆ ಮೂರು ಸತಿ ಅಂತ ಹೇಳಿದ್ರು ಸ್ವಲ್ಪ ಸಮಸ್ಯೆ ರೋಗಪಾಗ ಏನಾರ ಇಲ್ಲ ಸರ್ ಇದೇ ಇನ್ನೊಂದ್ಸಲ ಮಾಡ್ಬೇಕು ಇನ್ನೊಂದು ಸ್ಪ್ರೇ ಮಾಡ್ಲಿಲ್ಲ ಮಾಡ್ಲಿಲ್ಲಲ್ಲ ಚೆನ್ನಾಗಿದೆ ಸರ್ ಗಿಡದಲ್ಲಿ ಎಷ್ಟು ಕೊನೆಗಳು ಬಂದಿದೆ ಒಂದ್ ಏಳರಿಂದ ಎಂಟರವರೆಗೆ ಬಂದ ಎಂಟ್ರಿಗೆ ಬಂದ ಎಂಟರವರೆಗೆ ಎಳ್ಸಿದ್ ನಾನು ಹೆಚ್ಚು ಕಡಿಮೆ ಮಿನಿಮಮ್ ಅಂತ ಇಲ್ಲ ಏಳರಿಂದ ಎಂಟರವರೆಗೂ ಈಗ ಕಾಯಿ ಏನ್ ಕೊಯ್ತಿದಾರಲ್ಲ ತೂಕ ಗೊತ್ತಿದೆ ಈಗ ಸಾವಿರ ಸಾವಿರದ ನಾನು ಗಿಡದಲ್ಲಂದ್ರಲ್ಲೂ ಸಾವಿರದ ಆರ್ನೂರಲ್ಲಿ ಆರು ಗಿಡ ಸಣ್ಣ ಪೊ ಬಿರು ಕೂಡ ಸಾವಿರ ಗಿಡದಲ್ಲಿ ಅವರೇಜ್ ಒಂದು ಹತ್ತು ಕೆಜಿ ಕಟ್ಕೊಂಡ್ರು ಕೂಡ ಒಂದ್ ಗಿಡದಲ್ಲಿ ಅಲ್ಲಿ ನಿಮ್ ನೂರ್ ಕಿಂಟಲ್ ಆಯ್ತು ಐದು ವರ್ಷದ ಗಿಡದಲ್ಲಿ ಅದು ಫಸ್ಟ್ ಫಸ್ಟ್ನೇ ವರ್ಷಕ್ಕೆ ನಮ್ ನಮ್ಗೆ ತರಸಲ್ಟ್ ಕೊಟ್ಟಿಗೆ ಹಂಗಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ಸರ್ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ರಿಸಲ್ಟ್ ಬರುತ್ತೆ ನನ್ಗೆ ನಮ್ಗೆ ಇಷ್ಟ ನೂರ್ ನೋರ್ಕ್ ಹಂಡ್ರೆಡ್ ಪರ್ಸೆಂಟ್ ಅದಾಗೆಂದು ಕೇಳಿಲ್ಲ ಅಂದ್ರೆ ಐದನೇ ವರ್ಷದಲ್ಲಿ ನನಗೆ ಇವ್ರು ಹೇಳ್ಬೇಕಾರೆ ಫಸ್ಟ್ ಗೆ ನನಗೆ ಡೌಟ್ ಇತ್ತು ಸುಮ್ಮನೆ ಅವರು ಇವರು ಹೇಳ್ತಿರ್ತಾರಲ್ಲ ಏ ಅದನ್ನ ಸ್ಪ್ರೇ ಆರ್ಗೆ ಮಾಡಬಾರ್ದು ಸ್ಪ್ರೇ ಮಾಡಬಾರ್ದು ಅದೆಲ್ಲ ಹೇಳ್ತಾರೆ ಆದ್ರೂ ನಾನು ನಂಬಿಕೆ ಯೂಟ್ಯೂಬ್ ಅಲ್ಲೇ ಮೊದಲ ನೋಡಿದ್ದೆ ಅಲ್ಲ ನನ್ನ ಕಂಪ್ನಿದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾವ್ರ ಅನ್ನೋದು ನಾನು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದೆ ಆ ಆಧಾರದ ಮೇಲೆ ನಾನು ಯೂಟ್ಯೂಬ್ ಅಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಸಿ ಮಾಡಿಸಿರೋದು ಟ್ರಿಂಟಿಂಗ್ ಮಾಡ್ಸಿರೋದು ಮತ್ತೆ ಯಾರು ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ ನೋಡಿ ನಾನು ಕರ್ಸಿರೋದು ಈಗ ನಾವು ಕೆರನ್ ಪ್ರಾಡಕ್ಟ್ ಕಸ್ಟಮರ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ವಿ ಈಗ ನೀವು ವಿಡಿಯೋ ನೋಡ್ರ ಬರೀ ಒಂದು ಐದಾರು ಗಿಡ ಅಷ್ಟೇ ನೋಡಿರ್ತೀರ ಈಗ ನೀವು ನಮ್ಮ ಕೆರನ್ ಪ್ರಾಡಕ್ಟ್ ಯೂಸ್ ಮಾಡಿದ ಯೂಸ್ ಮಾಡಿದ ಇಡೀ ಪ್ಲಾಟ್ ಅಲ್ಲೇ ಕಾಣ್ತದ ಹೌದಾ ಈ ವಿಡಿಯೋ ನೋಡಿದಕ್ಕೂ ಪ್ರತ್ಯಕ್ಷ ನೀವು ಅನುಭವ ಪಟ್ಟಿರೋದಕ್ಕೆ ಏನೇನು ನಿಮ್ಗೆ ಇವಾಗ ಈ ಸ್ಪ್ರೇ ಮಾಡಿದಾಗ್ಲೇ ಒಂದ್ ಎರಡ್ ಮೂರು ಮನೆ ನೋಡ್ತಿದ್ವಿ ಅಷ್ಟೇ ಹೌದು ಮತ್ತೆ ಅದ್ರಾಗ ಹುಸಿ ಹೋಗವು ಗುಸಿ ಹೋಗವು ಗುಸಿ ಪೂರ್ತಿ ವಿಷ ಪೂರ್ತಿ ಹೋದರ್ಶ ಒಂದು ಐವತ್ತ ಅರವತ್ ಕ್ವಿಂಟಲ್ ಆಗಬೇಕಾಯ್ತ್ ಅಡಿಕೆ ಪೂರ್ತಿ ವಿಷ ಒಣಗಿ ಹೋಗಿದ್ದಾವೆ ಕ್ವೆರೆಲ್ಲ ಕ್ಲವರೆಲ್ಲ ಮತ್ತೆ ಅಳ್ಳೆಲ್ಲಾ ಫುಲ್ ಡ್ರಾಪ್ ಆಗಿತ್ತು ಹಳ್ಳು ಸುತಿ ಡ್ರಾಪಿಂಗ್ ಅಳ್ಳ ಎಲ್ಲಾ ಡ್ರಾಪ್ ಆಗಿ ಈ ಸತಿ ಅಲ್ತರು ಯಾವ್ದಾರು ಹಳ್ಳ ಡ್ರಾಪ್ ಆಗಿದ್ದೇನೆ ನೋಡಿ ಇಲ್ಲ ಡ್ರಾಪಿಂಗ್ ಆಗಿಲ್ಲ ಡ್ರಾಪಿಂಗ್ ಆಗಿಲ್ಲ ಹಾಗಿದ್ರ ಇದ್ರ ಅಲ್ಕ ಬಿದ್ದಿರ್ತೈತಿ ಸರ್ ಇದ್ದಿರೋದ ನೀವೀ

ಪ್ರಾಡಕ್ಟ್ ಯೂಸ್ ಮಾಡ್ಲಿ ಎಲ್ಲಾ ರೈತರು ಹಂಡ್ರೆಡ್ ಪರ್ಸೆಂಟ್ ಅವ್ರಿಸಲ್ಟ್ ಅಂತ ಗ್ಯಾರಂಟಿ ಬಂದ್ ನೋಡ್ಲಿ ನಮ್ಮ ಅಂದ ಅದ್ರಾಗ ಅನುಮಾನ ಇಲ್ಲ ಕಟಿಂಗ್ ಬರ್ತಾರ ತೂಕ ನೋಡಿದ್ರಿ ಎಲ್ಲಾ ಸರ ಫೋನ್ ಮಾಡ್ಲಿ ಬೇರೆ ಈ ಮತ್ತೆ ಬಾಳೆನ ಹಾಕಿದ್ವಿ ಅದಕ್ಕೂ ಸ್ಪ್ರೇ ಮಾಡ್ರಿ ಅಂತ ಯಾವಾಗ ಫೋನ್ ಮಾಡಿದ್ರು ರಿಟರ್ನ್ ಆದ್ರೂ ಮಾಡ್ತಾರೆ ಬಿಜಿ ಇದ್ದಾಗ ಎಲ್ಲ ವಿಚಾರ ಹೇಳ್ತಾರೆ